Hi all, ಹೇಗಿದ್ದೀರಾ ಎಲ್ಲರೂ? Welcome and welcome back again to my channel. ತುಂಬ ದಿನದಿಂದ ಎನ್ಕ್ವೈರಿ ಬರ್ತಾ ಇದ್ದಂಥದ್ದು, ಗೋಂದ್ ಅಂತ ಹೇಳ್ತೀರಾ, ಗೋಂದಂದರೆ ಏನು ಅಂತ ಹೇಳಿ. ನಾನು ಮೊದಲು ಪ್ರೆಗ್ನೆನ್ಸಿಯಲ್ಲಿ ಇರುವಾಗ ಕೂಡ ಕನ್ಸ್ಯೂಮ್ ಮಾಡ್ತಾ ಇದ್ದೆ. ಆ ಟೈಮ್ನಲ್ಲಿ ಕೂಡ ಕೇಳ್ತಾ ಇದ್ರ. ಅದರದ್ದೊಂದು ಡೀಟೇಲ್ಡ್ ವಿಡಿಯೋ, ಅದರ ಬೆನಿಫಿಟ್ಸ್ ಏನು, ಹೇಗೆ ಯೂಸ್ ಮಾಡಬೇಕು, ಎಲ್ಲಿಂದ ಬರ್ತದೆ, ಪ್ರತಿಯೊಂದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ, ಆಯಿತಾ? ಇದನ್ನು ನೋಡಿದ ನಂತರ ನಿಮಗೆ ಬೇಕಾದರೆ ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಇಲ್ಲಿ ನನಗೆ ಇವತ್ತು ಕೇಕ್ ಆರ್ಡರ್ಸ್ ಇದೆ, ಹಾಗೆ ನಾನು ಕೇಕ್ ಮಾಡುವ ಅಂತ ಹೇಳಿ ಬಂದಿದ್ದೇನೆ. ಇದು ನೀವು ನೋಡಿದ್ರಲ್ಲ ಪ್ಲಾಸ್ಟಿಕ್, ಮಗುವಿಗೆ ಸ್ವಲ್ಪ ಎಂಟರ್ಟೈನ್ ಮಾಡಲಿಕ್ಕೆ ಅಂತ ಹೇಳಿ ಒನ್ ಸ್ಪೀಡಲ್ಲಿ ಫ್ಯಾನನ್ನು ಇಟ್ಟು ಆ ರೀತಿಯಲ್ಲಿ ಪ್ಲಾಸ್ಟಿಕ್ಸನ್ನು ಸಿಕ್ಕಿಸಿರುವಂಥದ್ದು. ಹೇಗಾದರೂ ಮಾಡಿ ಮಂಗ ಮಾಡಬೇಕಲ್ವ? ನೋಡಿ, ಗೋಂದ್ ಅಂತ ಹೇಳುವಂಥದ್ದು ಇದನ್ನೇ. ಇದು ನೋಡಲಿಕ್ಕೆ ಈ ಬಿಳಿ ಕಲ್ಲೆಲ್ಲ ಇರ್ತದಲ್ಲ, ಆ ರೀತಿಯಲ್ಲಿದೆ ನೋಡ್ಬೋದು. ಕ್ರಿಸ್ಟಲ್ಸ್ ಅಂತ ಹೇಳ್ತೇವೆ ಅಲ್ಲ, ಅದು ನಾವು ಆ ರೀತಿಯ ಒಂದು ಕ್ರಿಸ್ಟಲ್ಸ್ ಇದು. ಆದರೆ ಇದು ಕ್ರಿಸ್ಟಲ್ ಕಲ್ಲಿಂದ ಮಾಡಿರುವಂಥದ್ದಲ್ಲ, ಇದೊಂದು ಮರದಿಂದ ಎಕ್ಸ್ಟ್ರಾಕ್ಟ್ ಮಾಡಿರುವಂತಹ ಒಂದು ಕ್ರಿಸ್ಟಲ್ಸ್. ಅಂದರೆ ಇದೊಂದು ಗಮ್ ರೀತಿಯಲ್ಲಿ ಮರದಿಂದ ಬರುವಂಥದ್ದು. ಒಂದು ಅಂದರೆ ಬುಷಿ ಟೈಪ್ ಇದೊಂದು ಮರ ಸಿಗ್ತದೆ, ಆ ಮರದಿಂದ, ಆಲ್ಮಂಡ್ ಮರದಿಂದ, ಎಲ್ಲದರಿಂದ ತೆಗೆಯುವಂಥ, ಬಾದಾಮಿ ಮರ ಎಲ್ಲ ಇದೆ ಅಲ್ಲ, ಅದರಿಂದ ಎಲ್ಲ ತೆಗೆಯುವಂಥ ಒಂದು ತುಂಬಾ ಹೆಲ್ದಿಯಾಗಿರುವಂಥ ಒಂದು ಸೂಪರ್ ಫುಡ್ ಅಂತಲೇ ಹೇಳ್ಬೋದು. ಇದರ ಹೆಲ್ತ್ ಬೆನಿಫಿಟ್ಸ್ ಹೇಳಿದಷ್ಟು ಮುಗಿಯೋದಿಲ್ಲ, ಅಷ್ಟು ಬೆನಿಫಿಟ್ಸ್ ಇದೆ ಅಂಥ ಒಂದು ಸೂಪರ್ ಫುಡ್ ಇದು. ಆದರೆ ಈ ಸೌತ್ ಸೈಡಲ್ಲಿ, ನಾರ್ತ್ ಸೈಡಲ್ಲಿ ಇದನ್ನು ತುಂಬ ಟೈಮಿಂದ ಯೂಸ್ ಮಾಡ್ತಾ ಇದ್ದಾರೆ ಜನರು. ತುಂಬ ಅಂದರೆ ತುಂಬ ಅಂದರೆ ತುಂಬ ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದಾರೆ. ಆದರೆ ಸೌತ್ ಸೈಡಲ್ಲಿ ಸ್ವಲ್ಪ ಕಡಿಮೆ ಇದರದ್ದೊಂದು ಬಳಕೆ. ಹೆಚ್ಚಾಗಿ ಕೆಲವರಿಗೆ ಇದು ಉಂಟಂತಲೇ ಗೊತ್ತಿಲ್ಲ, ಆದರೆ ಗೊತ್ತಿದ್ದರೆ ಅದರ ಬಳಕೆ ಸಹ ಗೊತ್ತಿಲ್ಲ. ಇನ್ನೊಂದು ಟೈಪ್ ಇದು ಗೋಂದು ಬರ್ತದೆ. ಇದನ್ನು ಆ್ಯಕ್ಚುಲಿ ಗೋಂದ್ ಕಟೀರ ಅಂತ ಹೇಳಿ ಹೇಳುವಂಥದ್ದು, ಗೋಂದ್ ಕತೀರ ಅಂತ ಹೇಳ್ತಾರೆ ಇದನ್ನು, ದೊಡ್ಡ ದೊಡ್ಡ ಕ್ರಿಸ್ಟಲ್ಸ್ ಇರುವಂಥದ್ದು. ಇನ್ನೊಂದು ಟೈಪ್ ಇದು ಬರ್ತದೆ, ಅದನ್ನು ಗೋಂದ್ ಅಂತ ಮಾತ್ರ ಹೇಳುವಂಥದ್ದು. ಅದು ಒಂದು ಚಿಕ್ಕ ಚಿಕ್ಕ ಕಲ್ಲಿನ ರೀತಿಯಲ್ಲಿ ಇರ್ತದೆ, ಸೇಮ್ ಇದೇ ರೀತಿದು, ಆದರೆ ಅದು ಚಿಕ್ಕ ಪರ್ಲ್ಸ್ ರೀತಿಯಲ್ಲಿ ಇರ್ತದೆ, ಸ್ವಲ್ಪ ಬ್ರೌನ್ ಶೇಡಲ್ಲಿ ಇರ್ತದೆ.
ಇದರಲ್ಲಿ ಡಿಫ್ರೆನ್ಸ್ ಅಂತ ಹೇಳಿದರೆ, ಮೇಜರ್ ಡಿಫ್ರೆನ್ಸ್ ಅಂತ ಹೇಳಿದರೆ, ನಾನಿವಾಗ ತೋರಿಸ್ತಾ ಇರುವಂಥ ದೊಡ್ಡ ದೊಡ್ಡ ಕ್ರಿಸ್ಟಲ್ಸ್ ಇದೆ ಅಲ್ಲ, ಇದು ಬಾಡಿಯನ್ನು ತಂಪಾಗಿ ಇಡಲಿಕ್ಕೆ ಸಹಾಯ ಮಾಡುವಂಥದ್ದು. ಇನ್ನೊಂದು ಆಗ ತೋರಿಸಿದೆ ಅಲ್ಲ ಪಿಕ್ಚರ್, ಅದು ಗೋಂದು, ಅದು ಬಾಡಿಯನ್ನು ಹೀಟ್ ಮಾಡುವಂಥ ಒಂದು ನೇಚರ್ ಇರುವಂಥದ್ದು. ಎರಡರದ್ದು ನೇಚರ್ ಕೂಡ ಆಪೋಸಿಟ್, ಎರಡೂ ಕೂಡ ಬೇರೆ ಬೇರೆ ಆಯಿತಾ. ಇದನ್ನು ನಾನು ಇವಾಗ ಓವರ್ ನೈಟ್ ಹೇಗೆ ಸೋಕ್ ಮಾಡೋದು, ಅಥವಾ ನೀವು ಅಟ್ಲೀಸ್ಟ್ 6 to 8 hours ಇದನ್ನು ಸೋಕ್ ಮಾಡಿದರೆ ಆಯಿತು. ನಾರ್ಮಲ್ ನಾವು ಕುಡಿಯುವ ನೀರಲ್ಲಿ ಹಾಕಿಟ್ರೆ ಆಯಿತು. ನಾನಿಲ್ಲಿ ಒಂದು 5 ಕ್ರಿಸ್ಟಲ್ಸನ್ನು ತಗೊಂಡಿದ್ದೇನೆ, ಐದಾರಷ್ಟು. ಇದು ನನಗೆ 2-3 ದಿನಕ್ಕೆ ಬರ್ತದೆ ಆಯಿತಾ ಅಷ್ಟು. ನಿಮಗೆ ಒಂದು ದಿನಕ್ಕೆ ಬೇಕಾದರೆ ಒಂದೇ ಕ್ರಿಸ್ಟಲನ್ನು ನೀವು ಹಾಕಿದರೆ ಆಯಿತು. ಇದಕ್ಕೆ ನಾನು ಒಂದು ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ನೀವು ಯೋಚನೆ ಕೂಡ ಮಾಡೋದಿಲ್ಲ ಇದು ಎಷ್ಟು ಅಂದರೆ ಸ್ವೆಲ್ಲಪ್ ಆಗ್ತದೆ ಅಂತ ಹೇಳಿ. ಸೊ ಹಾಗೆ ನೀವು ಹೆಚ್ಚು ನೀರು ಬಳಸಿದರೂ ಕೂಡ ತೊಂದರೆ ಇಲ್ಲ. ಕಡಿಮೆ ನೀರು ಬಳಸಿದರೆ ಏನಾಗ್ತದೆ ಅಂತ ಹೇಳಿದರೆ ವೈಟ್ ವೈಟ್ ಆಗಿರ್ತದೆ, ಅಂದರೆ ಅದು ಇದಾಗ್ತದೆ, ಸ್ವೆಲ್ಲಿಂಗ್ ಆಗ್ತದೆ, ಸ್ವೆಲ್ಲಪ್ ಆಗಿ ಬರ್ತದೆ. ಆದರೆ ಸೋಕಾದ ನಂತರ ಅದಕ್ಕೆ ನೀರು ಸಾಕಾಗೋದಿಲ್ಲಲ್ಲ, ಹಾಗೆ ಅದು ಬಿಳಿ ಬಿಳಿಯಾಗಿ ಕಾಣ್ತದೆ. ಈಗ ನಾನಿಲ್ಲಿ ಓವರ್ ನೈಟ್ ಸೋಕ್ ಮಾಡಲಿಕ್ಕೆ ಇಟ್ಟಿದ್ದೆ, ಅದು ನೆಕ್ಸ್ಟ್ ಡೇ ಹೇಗೆ ಕಾಣ್ತದೆ ಅಂತ ಹೇಳಿ ತೋರಿಸ್ತಾ ಇದ್ದೇನೆ. ಇಲ್ಲಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ನಾನು ಶೂಟ್ ಮಾಡಿರುವಂಥದ್ದು ಯಾವ ರೀತಿ ಇದೆ ನೋಡಿ. ಇದನ್ನು ನಾನು ನಿಮಗೆ ಹೇಗೆ ನೆನೆಲಿಕ್ಕೆ ಹಾಕಬೇಕು ಅಂತ ಹೇಳಿ ಗೊತ್ತಿರೋದಿಲ್ಲಲ್ಲ, ಹಾಗಾಗಿ ತೋರಿಸ್ತಾ ಇರುವಂಥದ್ದು. ನಿಮಗೆ ರಿಕ್ವೈರ್ಡ್ ಕ್ವಾಂಟಿಟಿ ನಾನು ಹಾಕಿದ 5-6 ಕ್ರಿಸ್ಟಲ್ಸಲ್ಲಿ ನನಗೆ ಇಷ್ಟು ಸಿಕ್ಕಿದೆ ನೋಡಿ. ಒಂದು ಕೋಪಲ್ಲಿ ಫುಲ್ ಬರ್ತದೆ ಅಷ್ಟು, ಅಂದರೆ ಚಿಕ್ಕ ಕೋಪ್ ನಾವು ಸ್ಟೀಲ್ ಇದೆಲ್ಲ ಯೂಸ್ ಮಾಡ್ತೇವಲ್ಲ ಮನೆಯಲ್ಲಿ, ಅದರಲ್ಲಿ ಫುಲ್ ಬರ್ತದೆ ಅಷ್ಟಾಗಿದೆ. ಈ ರೀತಿಯಲ್ಲಿ ಇರಬೇಕು ಇದು ಕರೆಕ್ಟ್ ನೀರಿದಕ್ಕೆ ಸಿಕ್ಕಿದೆ ಅಂತ ಹೇಳಿ. ನೀರು ಕಡಿಮೆ ಆದರೆ ಸ್ವಲ್ಪ ಬಿಳಿ ಬಿಳಿಯಾಗಿ ಈ ಸ್ನೋ ಎಲ್ಲ ನೋಡಲಿಕ್ಕೆ ಸಿಗ್ತದೆ ಅಲ್ವಾ, ಹಿಮಾಲಯದಲ್ಲೆಲ್ಲ ಸಿಗುವಂಥದ್ದು, ಆ ರೀತಿ ಕಾಣ್ತದೆ ಅಷ್ಟೇ. ಆ ರೀತಿ ಆದರೆ ಕೂಡ ತೊಂದರೆ ಇಲ್ಲ. ಜಸ್ಟ್ ನೀವು ಅದನ್ನು ಚೆಂದ ಮಾಡಿ ಸೋಕ್ ಮಾಡಿ ಯೂಸ್ ಮಾಡಿದರೆ ನಿಮಗೆ ಬೆನಿಫಿಟ್ಸು ತುಂಬ ಸಿಗ್ತದೆ ಅಂತ ಹೇಳಿ. ತುಂಬಾ ಸ್ಯಾಟಿಸ್ಫೈಯಿಂಗ್ ಆಯಿತಾ ಇದು. ಏನೋ ಒಂಥರ ಎಸ್ಥೆಟಿಕ್ ಅಂತ ಹೇಳಿ ಫೀಲ್ ಆಗ್ತದೆ ಇದನ್ನು ಈ ರೀತಿ ಮಾಡ್ತಾ ಇದ್ದರೆ, ಖುಷಿ ಆಗ್ತದೆ ಕೂಡ. ಇನ್ನಿದರ ಹೆಲ್ತ್ ಬೆನಿಫಿಟ್ಸನ್ನು ನಾನು ಒಂದೊಂದಾಗಿಯೇ ಹೇಳ್ತಾ ಹೋಗ್ತೇನೆ. ಇದು ಫಸ್ಟ್ ಇದರದ್ದು ಹೆಲ್ತ್ ಬೆನಿಫಿಟ್ ಅಂತ ಹೇಳಿದರೆ, ಇದು ನ್ಯಾಚುರಲಿ ಕೂಲಿಂಗ್ ಪ್ರಾಪರ್ಟೀಸ್ ಇರೋದ್ರಿಂದ ಇದರಲ್ಲಿ ಬಾಡಿಗೆ ಹೀಟ್ ಸ್ಟ್ರೋಕ್, ಈ ನಮ್ಮ ಮಂಗಳೂರು ಸೈಡೆಲ್ಲ ನಿಮಗೆ ಗೊತ್ತಿರ್ಬೋದು, ಇನ್ನೂ ಸೆಕೆ ಈಗಿಂದನೇ ಸ್ಟಾರ್ಟ್ ಆಗಿದೆ. ಇನ್ನೂ ಒಂದು ಮೇ ಎಂಡಾಗಿ ಜೂನ್ ಬರುವವರೆಗೆ ಕೂಡ ಸೆಕೆನೇ ಸಹಿಸ್ಲಿಕ್ಕಾಗೋದಿಲ್ಲ, ಅಷ್ಟು ಸೆಕೆ ಇರ್ತದೆ. ಎಷ್ಟು ನೀರು ಕುಡಿದ್ರೂ ಕೂಡ ನಿಮಗೆ ಯೂರಿನ್ ಪಾಸ್ ಮಾಡಬೇಕಂತ ಹೇಳಿ ಅನಿಸೋದೇ ಇಲ್ಲ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ಕೂಡ. ಯಾಕೆಂತ ಹೇಳಿದರೆ ಅಷ್ಟು ಬೆವರು ಬಂದು ಇದ್ದ ಬಾಡಿದು ನೀರೆಲ್ಲ ಏನಿದೆ ಅದು ಅದರಲ್ಲಿ ಹೋಗಿಬಿಡ್ತದೆ. ಹಾಗೆ ಹೀಟ್ ಸ್ಟ್ರೋಕ್ ಕೂಡ ತುಂಬ ಮಂದಿಗೆ ಆಗ್ತದೆ. ಹಾಗಾಗಿ ಅಂಥವರಿಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಕೂಡ ಇದು ಈ ಒಂದು ಸಮ್ಮರ್ಸಲ್ಲಿ ತುಂಬ ಒಳ್ಳೆಯದು. ಅಂದರೆ ನಿಮ್ಮ ಬಾಡಿಯನ್ನು ಹೈಡ್ರೇಟ್ ಮಾಡಿ ಇಡಲಿಕ್ಕೆ ತುಂಬಾ ಹೆಲ್ಪ್ಫುಲ್ ಇದು. ಯಾವ ರೀತಿಯಲ್ಲಿ ಬೇಕಾದರೂ ನಿಮಗೆ ಇದನ್ನು ಕನ್ಸ್ಯೂಮ್ ಮಾಡ್ಬೋದು. ಜ್ಯೂಸಸ್ಸಲ್ಲಿ, ಫ್ರೂಟ್ಸ್ ಜೊತೆಗೆ, ಸ್ಯಾಲಡ್ಸ್ ಜೊತೆಗೆ, ಅಥವಾ ಹಾಗೆಯೇ ಒಂದು ಸ್ಪೂನನ್ನು ನೀರಲ್ಲಿ ಹಾಕಿ ಕುಡಿಬೋದು. ನಾನಿಲ್ಲಿ ಒಂದು ಜಸ್ಟ್ ಸಿಂಪಲಾಗಿ ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೇನೆ. ಇಲ್ಲಿ ಸ್ವಲ್ಪ ನಾನು ಸ್ಟ್ರಾಬೆರಿ ಕ್ರಷನ್ನು ತಗೊಂಡಿದ್ದೇನೆ ಒಂದು ಕೋಪಲ್ಲಿ. ಮಕ್ಕಳಿಗೆಲ್ಲ ನೀವು ಕೊಡ್ತೀರಾದರೆ ಈ ರೀತಿ ಕೂಡ ಕೊಡ್ಬೋದು, ಜೆಲ್ಲಿ ರೀತಿಯಲ್ಲಿ. ಇದು ತಿನ್ನಲಿಕ್ಕೆ ಕೂಡ ಇದಕ್ಕೆ ಇದರದ್ದೇ ಆದಂತಹ ಒಂದು ಸ್ವಲ್ಪನೂ ಕೂಡ ಟೇಸ್ಟ್ ಇಲ್ಲ ಆಯಿತಾ, ಏನೂ ಟೇಸ್ಟ್ ಇರೋದಿಲ್ಲ. ನಾವು ಇದಕ್ಕೆ ಏನು ಟೇಸ್ಟ್ ಆ್ಯಡ್ ಮಾಡ್ತೇವೆ ಅದೇ ಇದರ ಟೇಸ್ಟ್, ಇಲ್ಲಾಂದರೆ ಇದು ಕಂಪ್ಲೀಟ್ಲಿ ಚಪ್ಪೆ.
ಈಗ ನೋಡ್ಬೋದು, ನಾನು ಸ್ಟ್ರಾಬೆರಿ ಕ್ರಷ್ ಜೊತೆಗೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದನ್ನು ಹೀಗೇ ಕೊಡ್ಬೋದು, ಬಟ್ ಇದು ಸ್ವಲ್ಪ ಸ್ವೀಟ್ ಜಾಸ್ತಿ ಇರ್ತದಲ್ಲ, ಹಾಗೆ ನಾನಿದನ್ನು ಒಂದು ಜ್ಯೂಸ್ ಟೈಪಲ್ಲಿ ಮಾಡಲಿಕ್ಕಿದ್ದೇನೆ. ಅಂದರೆ ಇದಕ್ಕೆ ಸ್ವಲ್ಪ ಈ ಕ್ಲಬ್ ಸೋಡಾ ಎಲ್ಲ ಹಾಕಿದರೆ ಕೂಡ ಒಂದು ಮೊಯಿಟೋ ರೀತಿಯಲ್ಲಿ ಆಗ್ತದೆ, ಚೆನ್ನಾಗಾಗ್ತದೆ ಕೂಡ. ಇದಕ್ಕೆ ನೀವೊಂದು ಗ್ರೀನ್ ಚಿಲ್ಲಿಯನ್ನು ಕೂಡ ಸ್ಲಿಟ್ ಮಾಡಿ ಹಾಕಿದರೆ ಇನ್ನೂ ಕೂಡ ಟೇಸ್ಟಿಯಾಗಿರ್ತದೆ. ಇವಾಗ ನಾವೊಂದು ಡ್ರಿಂಕನ್ನು ಮಾಡಿ ನೋಡುವ. ಸಿಂಪಲ್ ಆಯಿತಾ. ಈ ಇಫ್ತಾರ್ ಟೈಮ್ನಲ್ಲೆಲ್ಲ ನಿಮಗೆ ಇದು ಯೂಸ್ ಮಾಡಿದರೆ ನಿಮಗೆ ಬಾಡಿ ಹೀಟ್ ಕೂಡ ಆಗೋದಿಲ್ಲ. ಯಾಕೆಂತ ಹೇಳಿದರೆ ನೀವು ಬೆಳಗ್ಗೆಯಿಂದ ಸಂಜೆವರೆಗೆ ಏನನ್ನೂ ತಿನ್ನದೆ ಕುಡಿಯದೇ ಇರೋದ್ರಿಂದ ತುಂಬಾ ಡಿಹೈಡ್ರೇಟೆಡ್ ಆಗಿರುತ್ತೆ ಬಾಡಿ. ನೀವು ಈ ರೀತಿಯಲ್ಲಿ ಕನ್ಸ್ಯೂಮ್ ಮಾಡುವಾಗ ನಿಮಗೆ ಟಮ್ಮಿ ಕೂಡ ಫುಲ್ ಆದಾಗೆ ಫೀಲ್ ಆಗ್ತದೆ, ಹಾಗೆ ಹೈಡ್ರೇಷನ್ ಕೂಡ ಇಂಪ್ರೂವ್ ಆಗ್ತದೆ ನಿಮ್ಮ ಬಾಡಿದು. ಇಲ್ಲಿ ನಾನೊಂದು ಲೆಮನನ್ನು ಹಾಕ್ತಾ ಇದ್ದೇನೆ. ಲೆಮನನ್ನು ಸ್ಕ್ವೀಸ್ ಮಾಡಿದ ನಂತರ ಇದಕ್ಕೆ ನಾವು ಕ್ಲಬ್ ಸೋಡಾವನ್ನು ಆ್ಯಡ್ ಮಾಡುವ. ನೀವು ಬೇಕಾದರೆ ನೀರು ಕೂಡ ಹಾಕ್ಬೋದು, ಯಾವ ರೀತಿ ಬೇಕಾದರೂ ನಿಂಬೆ ಶರ್ಬತ್ತಿಗೆ ಕೂಡ ಹಾಕಿ ಕುಡಿಬೋದು. ಯಾವುದಕ್ಕೆ ನಿಮಗೆ ಮಿಕ್ಸ್ ಮಾಡಿ ತಿನ್ನಬೇಕು ಅನ್ನಿಸ್ತದೆ ಅದರೊಟ್ಟಿಗೆ ಮಿಕ್ಸ್ ಮಾಡಿ ತಿನ್ಬೋದು, ಆಯಿತಾ, ಏನಾಗೋದಿಲ್ಲ. ಒಂದು ದಿನಕ್ಕೆ ನೀವು ಒಂದು 2 ಸ್ಪೂನಷ್ಟು ತಿಂದರೆ, 2 ಟೇಬಲ್ ಸ್ಪೂನಷ್ಟು ಕನ್ಸ್ಯೂಮ್ ಮಾಡಿದರೆ ಕೂಡ ಸಾಕಾಗ್ತದೆ. ಇಲ್ಲಾದರೆ ಅಟ್ಲೀಸ್ಟ್ ಒಂದು ಸ್ಪೂನಾದರೂ ಕನ್ಸ್ಯೂಮ್ ಮಾಡಿದರೆ ಆಗ್ತದೆ. ನೀವು ಒಮ್ಮೆ ಸೋಕ್ ಮಾಡಿ ಇಟ್ಟರೆ, ಇದನ್ನು ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು, ಏನಾಗೋದಿಲ್ಲ. ನಿಮ್ಗೆ ಯಾವಾಗ ಬೇಕಾದರೆ ಆವಾಗ ತೆಗೆದು ಇದನ್ನು ಯೂಸ್ ಮಾಡ್ಬೋದು. ಒಂದು ವಾರಗಳ ಕಾಲ ಕೂಡ ಏನಾಗೋದಿಲ್ಲ. ಅಷ್ಟರ ತನಕ ತುಂಬ ನೀವು ಬಲ್ಕಲ್ಲಿ ಮಾಡಿ ಇಡೋದಿಲ್ಲ ಅಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡುವಂಥದ್ದಲ್ಲ. ಹಾಗೆ ಈ ರೀತಿ ಮಾಡಿಟ್ಟರೆ ನಾನು ಇದನ್ನು ಇನ್ನೂ ಕೂಡ 4-5 ದಿನ ಸ್ಟೋರ್ ಮಾಡಿ ಇಡ್ತೇನೆ, ಫ್ರಿಜ್ಜಲ್ಲಿ ಇಟ್ಟು ಬಿಡ್ತೇನೆ ಅಷ್ಟೇ. ಇವಾಗ ನೋಡ್ಬೋದು, ಸಿಂಪಲ್ ಡ್ರಿಂಕ್ ರೆಡಿಯಾಗಿದೆ. ಇದೇ ಥರ ನೀವು ಲೆಮನ್ ಜ್ಯೂಸ್ ಕೂಡ ಮಾಡ್ಬೋದು. ಇದನ್ನು ಕುಡಿಯುವಾಗಂತೂ ತುಂಬಾ ಟೇಸ್ಟಿ ಹಾಗೂ ತುಂಬಾ ರಿಫ್ರೆಶಿಂಗ್ ಅಂತ ಹೇಳಿ ಅನ್ನಿಸ್ತದೆ. ನೋಡ್ಬೋದು ನೀವು, ಗೋಂದು ಸೋಕ್ ಮಾಡಲಿಕ್ಕೆ ಮುಂಚೆ ಹೇಗಿದೆ, ಸೋಕ್ ಮಾಡಿದ ನಂತರ ಹೇಗಿದೆ ಅಂತ. ಈಗ ನಾನು ಮಾಡಿದಂಥ ಡ್ರಿಂಕ್ ಏನಿದೆ ಇದು, ಇದಕ್ಕೆ ನಾನು ಕ್ಲಬ್ ಸೋಡಾ ಹಾಕಿದ್ದೇನೆ ಮತ್ತು ಕ್ರಷ್ ಎಲ್ಲ ಹಾಕಿದ್ದೇನೆ. ನೀವು ಬೇಕಾದರೆ ನೀವು ನಿಮ್ಮ ಇಷ್ಟದ ಪ್ರಕಾರ ನಿಂಬೆ ಜ್ಯೂಸಿಗೆ ಹಾಕಿನ ಅಥವಾ ಪ್ಲೇನ್ ನೀರಿಗೆ ಹಾಕಿ, ಹಾಲಿಗೆ ಹಾಕಿ, ಮತ್ತು ನೀವೇನಾದರೂ ಮಿಲ್ಕ್ ಶೇಕ್ಸ್ ಏನಾದರೂ ಮಾಡ್ತಾಯಿದ್ದೀರಾ ಆ ರೀತಿಯಲ್ಲಿ, ಫ್ರೂಟ್ ಸ್ಯಾಲಡ್ಸಲ್ಲಿ, ಕಸ್ಟರ್ಡ್ಸಿಗೆ, ಯಾವುದಕ್ಕೆ ಕೂಡ ಯೂಸ್ ಮಾಡ್ಬೋದು. ಫಲೂದ ಎಲ್ಲ ಮಾಡ್ತಾಯಿದ್ದೀರಾ ಮನೆಯಲ್ಲಿ ಅಂತ ಹೇಳಿದರೆ ಅದಕ್ಕೆ ಕೂಡ ನೀವು ಜೆಲ್ಲಿಯ ಬದಲಿಗೆ ಇದನ್ನು ಯೂಸ್ ಮಾಡ್ಕೊಳ್ಬೋದು, ತುಂಬ ಟೇಸ್ಟಿಯಾಗಿರ್ತದೆ. ಸೊ ಈಗ ನಿಮಗೆ ಗೋಂದು ಏನು, ಗೋಂದನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳಿ ಗೊತ್ತಾಯ್ತಲ್ಲ. ಇದರ ಹೆಲ್ತ್ ಬೆನಿಫಿಟ್ಸ್ ಹೇಳ್ತಾ ಹೋಗ್ತೇನೆ. ಇದು ಡೈಜೆಷನ್ ಇದೆ ಅಲ್ವಾ, ಅದು ಜೀರ್ಣಕ್ರಿಯೆ, ಅದನ್ನು ಇಂಪ್ರೂವ್ ಮಾಡ್ತದೆ. ಯಾಕೆ ಅಂತ ಹೇಳಿದರೆ ಇದರಲ್ಲಿ ಇದು ರಿಚ್ ಇನ್ ಫೈಬರ್ ಆಯಿತಾ, ಸಾಲ್ಯುಬಲ್ ಫೈಬರ್ ಅಂತ ಹೇಳ್ತೇವಲ್ಲ, ರಿಚ್ ಇನ್ ಫೈಬರ್ ಇರೋದ್ರಿಂದ ನಿಮ್ಮ ಡೈಜೆಷನ್ ಒಳ್ಳೆಯದಾಗಿ ಆಗ್ತದೆ. ನೀವು ಈಗ ಮಕ್ಕಳೆಲ್ಲ ಕೆಲವರೆಲ್ಲ ತರಕಾರಿ ತಿನ್ನೋದಿಲ್ಲ, ಅಂಥ ಮಕ್ಕಳಿಗೆ ಕಾನ್ಸ್ಟಿಪೇಷನ್ ಆಗುವಂಥದ್ದು ಜಾಸ್ತಿ. ತರಕಾರಿಯನ್ನು ನಾವು ದೊಡ್ಡ ಮಕ್ಕಳಿಗೆ ಯಾವ ಒಂದು ಟೈಪಲ್ಲಿ ಕೊಟ್ಟರೆ ಸಹ ಅವರು ತಿನ್ನಲಿಕ್ಕೆ ಕೇಳದೇ ಇದ್ದಾಗ ಈ ರೀತಿಯ ಗೋಂದನ್ನು ನೀವು ನೀರಲ್ಲಿ, ಆ ಜ್ಯೂಸಲ್ಲಿ ಅಥವಾ ಹಾಲಲ್ಲಿ ಮಿಕ್ಸ್ ಮಾಡಿ ಒಂದು ಸ್ಪೂನಷ್ಟು ದಿನ ಕೊಟ್ಟರೆ ಉಂಟಲ್ಲ, ಡೈಲಿ ನೀವು ಡೈಲಿ ಕೊಡಬೇಕಂತಲ್ಲ, ನಿಮ್ಮ ರಿಕ್ವೈರ್ಮೆಂಟ್ ಹೇಗಿದೆ ಆ ರೀತಿಯಲ್ಲಿ ನೋಡಿ ಕೊಟ್ಟರೆ ಆಯಿತು. ಒಂದು ಸ್ಪೂನನ್ನು ಮಿಕ್ಸ್ ಮಾಡಿ ಕೊಟ್ಟರೆ ಆಯಿತು. ಇದರಲ್ಲಿ ಫೈಬರ್ ಜಾಸ್ತಿ ಇರೋದ್ರಿಂದ ಅವರಿಗೆ ಒಳ್ಳೆ ರೀತಿಯಲ್ಲಿ ಮೋಷನ್ ಕೂಡ ಪಾಸ್ ಆಗ್ತದೆ ಹಾಗೂ ಅವರ ಒಂದು ಓವರಾಲ್ ಹೆಲ್ತ್ ಕೂಡ ಇಂಪ್ರೂವ್ ಆಗ್ತದೆ. ಇನ್ನೊಂದು ಅಂತ ಹೇಳಿದರೆ, ವೆಯ್ಟ್ ಲಾಸ್ ಮಾಡುವವರು ಇರ್ತಾರೆ ಅಲ್ವ, ಈಗ ತುಂಬ ವೆಯ್ಟ್ ಗೇನ್ ಆಗಿದೆ, ವೆಯ್ಟ್ ಲಾಸ್ ಮಾಡಬೇಕು ಅಂತ ಇರುವವರಿಗೆ ಖಾಲಿ ಹೊಟ್ಟೆ ಇದ್ದು ವೆಯ್ಟ್ ಲಾಸ್ ಮಾಡೋದಂತೂ ತುಂಬ ಕಷ್ಟ. ಆದರೆ ಈ ರೀತಿ ಸ್ಯಾಲೆಡ್ಸ ಅಥವಾ ಬೇರೆ ಎಂತಕ್ಕಾದರೂ ಇದನ್ನು ಹಾಕಿ ಜ್ಯೂಸ್ ಎಲ್ಲ ಮಾಡಿ ಕುಡಿಯುವಾಗ ಈ ರೀತಿ ಮಾಡಿ ಕುಡಿದ್ರೆ, ಈಗ ABC juice ಏನಾದರೂ ಕುಡಿತಾ ಇದ್ದೀರಾ ಆದರೆ ಅದರೊಟ್ಟಿಗೆ ಇದನ್ನು ಹಾಕಿ ಕುಡಿದ್ರೆ ಇದು ನಿಮ್ಮನ್ನು ಕೀಪ್ಸ್ you fuller ಅಂತ ಹೇಳ್ತೇನೆ. ಅಂದರೆ ನೀವು ನಿಮ್ಮನ್ನು ತುಂಬ ಟೈಮ್ವರೆಗೆ ನಿಮ್ಮ ಹೊಟ್ಟೆ ತುಂಬಿದ ಹಾಗೆ ಫೀಲ್ ಆಗ್ತದೆ. ಹಾಗೂ ಇದು ಬೇರೆ ಹೆಲ್ತ್ ಬೆನಿಫಿಟ್ಸ್ ಕೂಡ ಕೊಡೋದ್ರಿಂದ ನಿಮಗೆ ವೆಯ್ಟ್ ಲಾಸ್, ವೆಯ್ಟ್ ಮ್ಯಾನೇಜ್ಮೆಂಟಲ್ಲಿ ಕೂಡ ಹೆಲ್ಪ್ ಮಾಡ್ತದೆ. ಅಂದರೆ ನಿಮ್ಮ ಬಾಡಿ ಹೈಡ್ರೇಷನ್ ಒಳ್ಳೆಯದಾಗಿದ್ದರೆ ನಿಮಗೆ ಆಟೋಮೆಟಿಕ್ಕಾಗಿ ನಿಮ್ಮ ವೆಯ್ಟ್ ಲಾಸ್ ಆಗ್ತದೆ, ಸ್ಕಿನ್ ಹೆಲ್ತ್ ಇಂಪ್ರೂವ್ ಆಗ್ತದೆ, ಬೋನ್ ಹೆಲ್ತ್ ಮತ್ತು ಹೇರ್ ಹೆಲ್ತ್ ಕೂಡ ಇದರಲ್ಲಿ ಇಂಪ್ರೂವ್ ಆಗ್ತದೆ. ಮತ್ತು ಇದು ನಿಮ್ಮ ಇಮ್ಯುನಿಟಿಯನ್ನು ಬೂಸ್ಟ್ ಮಾಡ್ತದೆ. ಇದು ಇದರಲ್ಲಿ ಇದು ರಿಚ್ ಇನ್ ಕ್ಯಾಲ್ಶಿಯಮ್, ಮ್ಯಾಗ್ನೀಸಿಯಮ್ ಮತ್ತು ಸಾಲ್ಯುಬಲ್ ಫೈಬರ್, ಬೇರೆ ಬೇರೆ ಬೆನಿಫಿಟ್ಸ್ ಇದೆ ಆಯಿತಾ ಇದರಲ್ಲಿ. ನನಗೆ ಇವಾಗ ಅಂದರೆ ಕರೆಕ್ಟಾಗಿ ಹೇಳುವಾಗ ಸಡನ್ ಸಡನ್ನಾಗಿ ನೆನಪು ಬರ್ತಿಲ್ಲ. ನೀವು ಬೇಕಾದರೆ ಗೂಗಲ್ ಅಥವಾ ChatGPTಯನ್ನು ತೆಗೆದು ಹಾಕಿದರೆ ನಿಮಗೆ ಇದರ ಬೆನಿಫಿಟ್ಸ್ ಗೊತ್ತಾಗ್ತದೆ. ಅಷ್ಟು ಸಿಂಪಲ್. ಮತ್ತು ಸ್ಕಿನ್ ಹೆಲ್ತ್ ಕೂಡ, ಈಗ ಪಿಂಪಲ್ ಎಲ್ಲ ಕೆಲವರಿಗೆ ಏನಾಗ್ತದೆ ಅಂತ ಹೇಳಿದರೆ ಬಾಡಿ ಹೀಟ್ ಆದ ಕೂಡಲೇ ಮುಖದಲ್ಲಿ ಪಿಂಪಲ್ಸ್ ಬರುವಂಥದ್ದು. ಮತ್ತು ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟ್ರಿ, ಆ್ಯಂಟಿ ಆಕ್ಸಿಡೆಂಟ್ಸ್ ಪ್ರಾಪರ್ಟಿ ಇರೋದ್ರಿಂದ ಈ ಸ್ಕಿನ್ನಲ್ಲಿ ಆಗುವಂಥ ಇನ್ಫ್ಲಮೇಷನ್ ಏನಿರ್ತದೆ ನೋಡಿ, ಈ ಸ್ಕಿನ್ ಕೆಂಪಾಗಿ ಅದರಲ್ಲಿ ಈ ಪಿಂಪಲ್ಸ್ ಎಲ್ಲ ಆಗುವಂಥದ್ದು, ಆ್ಯಕ್ನೆ ಬರುವಂಥದ್ದು, ಅದೆಲ್ಲ ಕಡಿಮೆ ಆಗ್ತದೆ ಇದನ್ನು ಯೂಸ್ ಮಾಡಿದರೆ. ಮತ್ತು ಅದೇ ಸಮ್ಮರಲ್ಲಿ ಒಂದು ಹೀಟ್ ಸ್ಟ್ರೋಕನ್ನು ಪ್ರಿವೆಂಟ್ ಮಾಡ್ತದೆ. ಮತ್ತು ನಿಮ್ಮ ಬಾಡಿ ಕೂಡ ಹೈಡ್ರೇಟೆಡ್ ಆಗಿರ್ತದೆ. ಉರಿ ಮೂತ್ರ ಇರ್ತದೆ ಕೆಲವರಿಗೆ, ಯೂರಿನ್ ಪಾಸ್ ಮಾಡುವಾಗ ಉರಿ ಬರುವಂಥದ್ದು, urine infection, back to back urine infection ಆಗುವಂಥದ್ದು, ಕಿಡ್ನಿ ಇನ್ಫೆಕ್ಷನ್ಸ್ ಆಗುವಂಥದ್ದು, ಅಂಥವರಿಗೆ ಕೂಡ ಇದೆಲ್ಲದನ್ನು ಪ್ರಿವೆಂಟ್ ಮಾಡ್ತದೆ. ಇದನ್ನು ನಿಮ್ಮ ಡೈಲಿ ಒಂದು ಡಯಟಲ್ಲಿ ನೀವು ಇನ್ಕ್ಲೂಡ್ ಮಾಡ್ತೀರಾ ಆದರೆ. ಹಾಗೆ ಇದು ನ್ಯಾಚುರಲಿ ಪ್ರೀಬಯೋಟಿಕ್ ಆಯಿತಾ, ನಿಮ್ಮ ಗಟ್ ಹೆಲ್ತಿಗೆ ತುಂಬ ಒಳ್ಳೆಯದು. ಪ್ರೀಬಯೋಟಿಕ್, ಪ್ರೋಬಯೋಟಿಕ್ ಫುಡ್ ಅಂತ ನಾವೇನು ಹೇಳ್ತೇವೆ ನೋಡಿ, ಅದೆಲ್ಲ ನಿಮ್ಮ ಗಟ್ ಹೆಲ್ತಿಗೆ ಇಂಪ್ರೂವ್, ನಿಮ್ಮ ಗಟ್ ಹೆಲ್ತನ್ನು ತುಂಬ ಇಂಪ್ರೂವ್ ಮಾಡ್ತದೆ. ಓ ಒಯ್ಗೆ ಡಿಸ್ಟರ್ಬೆನ್ಸ್ ಇದ್ದರೆ ಸಾರಿ, ನನ್ನ ಮಗ ಇದ್ದಾನೆ ನನ್ನ ಹತ್ತಿರದಲ್ಲೇ, ಇಬ್ಬರು ಮಕ್ಕಳು ಕೂಡ ನನ್ನ ಹತ್ರನೇ ಇದ್ದಾರೆ. ನನಗೆ ಇವತ್ತು ಈ ವಿಡಿಯೋ ಅಪ್ಲೋಡ್ ಮಾಡಲೇಬೇಕಿತ್ತು. ಇಲ್ಲಿ ನಾನು ನೈಫನ್ನು ತೋರಿಸ್ತಾ ಇದ್ದೇನೆ. ಇದು ಫಸ್ಟ್ ಬ್ಯಾಚಲ್ಲಿ ಬಂದಂತಹ ಬ್ಲೂ ಕಲರ್ ನೈಫ್, ತುಂಬ ಚೆನ್ನಾಗಿದೆ ಆಯಿತಾ ಕ್ವಾಲಿಟಿ. ಆದರೆ ನನಗೆ ಸೆಕೆಂಡ್ ಟೈಮಿಗೆ ತರಿಸಲಿಕ್ಕೆ ಅದನ್ನು ಸಿಗಲೇ ಇಲ್ಲ, ಅದು ಔಟ್ ಆಫ್ ಸ್ಟಾಕ್ ಆಗಿತ್ತು. ನಾನು ಮನೇಲಿ ಇಟ್ಕೊಂಡಂಥ ಒಂದು ಸೆಟ್ ಮಾತ್ರ ನನ್ನ ಹತ್ರ ಇರುವಂಥದ್ದು. ಈಗ ಇರುವಂಥದ್ದು ಈ ರೆಡ್ ಕಲರ್. ಇದು ಎಲ್ಲ ಫೀಚರ್ಸ್ ಎಲ್ಲದೂ ಕೂಡ ಸೇಮ್, ಪ್ರಿಂಟ್ ಮಾತ್ರ ಚೇಂಜ್ ರೆಡ್ ಕಲರಲ್ಲಿ. ಇದು ಕೂಡ ಒಳ್ಳೆ ಸೇಲ್ ಆಗ್ತಾ ಇದೆ. ಯಾರಿಗಾದರೂ ಬೇಕಾದರೆ 300 ರುಪೀಸ್ ಆಯಿತಾ. ಫ್ರೀ ಶಿಪ್ಪಿಂಗ್ ಕೂಡ ಮಾಡ್ತೇವೆ. ಇಡೀ ಎಲ್ಲಿದ್ದರೂ ನೀವು ಭಾರತದೊಳಗೆ ಎಲ್ಲಿದ್ದೀರಾದರೂ ನಿಮಗೆ ನಾವು ಫ್ರೀ ಶಿಪ್ಪಿಂಗ್ ಮಾಡಿ ನಿಮ್ಮ ಮನೆಗೆ ಕಳಿಸಿಕೊಡ್ತೇವೆ. 300 ರುಪೀಸನ್ನು ನೀವು ಪೇ ಮಾಡಿದರೆ ಆಯಿತು.
ಇಲ್ಲಿ ನಾನು ನಿಮಗೆ ಒಂದು ವಾಟರ್ಮೆಲನ್ ಇದೊಂದು ಡೆಸರ್ಟ್ ಅಂತ ಹೇಳ್ಬೋದು, ಅಥವಾ ಫ್ರೂಟ್ ಸ್ಯಾಲಡ್ ಅಂತ ಹೇಳ್ಬೋದು, ಫ್ರೂಟ್ ಬೌಲ್ ಅಂತ ಹೇಳ್ಬೋದು. ಹೇಗೆ ಬೇಕಾದರೂ ನೀವು ಅದನ್ನು ಡಿಸ್ಕ್ರೈಬ್ ಮಾಡ್ಬೋದು. ಅದನ್ನು ಮಾಡಿ ತೋರಿಸ್ತೇನೆ. ಈ ಗೋಂದಿದೆ ಅಲ್ಲ, ಇದು ನಮ್ಮ ಪೋಸ್ಟ್ಪಾರ್ಟಮ್ ಜರ್ನಿಯಲ್ಲಿ ಕೂಡ ನಮಗೆ ತುಂಬ ಹೆಲ್ಪ್ಫುಲ್ ಆಗ್ತದೆ ಆಯಿತಾ. ನಮಗೆ ಅಂದರೆ ಬಾಡಿ ಹೈಡ್ರೇಟೆಡ್ ಆಗಿದ್ದರೆ ಮಿಲ್ಕ್ ಸಪ್ಲೈ ಕೂಡ ಇನ್ಕ್ರೀಸ್ ಆಗ್ತದೆ. ಇದನ್ನು ನೀವು ಓವರ್ನೈಟ್ ಕೂಡ ಸೋಕ್ ಮಾಡಿ ಇಡ್ಬೋದು, ಅಥವಾ ಒಂದು ಡೇ ಟೈಮಲ್ಲಿ ನಿಮ್ಗೆ ಏನಾದರೂ ನೈಟ್ ಹಾಕಲಿಕ್ಕೆ ಮರ್ತೋಗಿದೆ ಆದರೆ ಡೇ ಟೈಮ್ನಲ್ಲಿ ಬೆಳಿಗ್ಗೆನೇ ಹಾಕಿದರೆ ಆಯಿತು. ನಿಮಗೆ ನೆನಪಾದ ಕೂಡಲೇ ಒಂದು 6 ಅವರ್ಸ್ ಒಳಗೆ ಇದು ಆಗ್ತದೆ. 6 to 8 hours ಇಟ್ಟರೆ ತುಂಬ ಒಳ್ಳೆಯದು, ಚೆಂದಾಗಿ ಬ್ಲೂಮ್ ಆಗಿ ಬರ್ತದೆ. ಹಾಗೆ ಯೂಸ್ ಮಾಡಬೇಕು ನೀವು, ಹಾಗೆಯೇ ಕ್ರಿಸ್ಟಲ್ಸನ್ನು ಯೂಸ್ ಮಾಡಬಾರ್ದು. ಗೋಂದಲ್ಲಿ ಪುಡಿ ಕೂಡ ಸಿಗ್ತದೆ ಗೋಂದಿದು, ಆದರೆ ಅದರಲ್ಲಿ ಎಷ್ಟು ಪ್ಯೂರ್ ಇರ್ತದೆ ಅಂತ ಹೇಳಿ ಹೇಳಲಿಕ್ಕಾಗೋದಿಲ್ಲ. ಇದಾದರೆ ನಮಗೆ ಕಣ್ಣಿಗೆ ಕಾಣ್ತದೆ, ಇದರಲ್ಲಿ ಏನೂ ಅಡಲ್ಟ್ರೇಷನ್ ಇಲ್ಲ ಅಂತ ಹೇಳಿ ಕರೆಕ್ಟಾಗಿ ಗೊತ್ತಾಗ್ತದೆ. ಬಟ್ ಅದರಲ್ಲಿ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಅದನ್ನು ಹೆಚ್ಚಾಗಿ ಆಪ್ಟ್ ಮಾಡೋದಿಲ್ಲ. ಅಂಥ ಟ್ರಸ್ಟೆಡ್ ಬ್ರ್ಯಾಂಡ್ ಆದರೆ ನಾನು ನೋಡ್ತೇನೆ. ಬಟ್ ಗೋಂದು ಹೀಗೇ ಕ್ರಿಸ್ಟಲ್ಸ್ ತುಂಬ ಒಳ್ಳೆಯದು. ಹಾಗೆ ನಾನು ಕ್ರಿಸ್ಟಲ್ಸನ್ನೇ ಆಪ್ಟ್ ಮಾಡುವಂಥದ್ದು ಯಾವಾಗಲೂ. ಇದನ್ನು ನಾನು ತುಂಬ ಟೈಮಿಂದ ಯೂಸ್ ಮಾಡ್ತೇನೆ, ಆಲ್ಮೋಸ್ಟ್ 2 ಇಯರ್ಸ್ ಆಗಿದೆ. ನನ್ನ ವೀಡಿಯೋಸ್ ರೆಗ್ಯುಲರಾಗಿ ನೋಡ್ತಾ ಇರೋರಿಗೆ ಗೊತ್ತಿರ್ಬೋದು. ಬಟ್ ನಾನು ಸೇಲ್ ಮಾಡ್ತಾ ಇರಲಿಲ್ಲ, ನಾನು ಆನ್ಲೈನ್ ಸ್ಟೋರಲ್ಲಿ ಇದನ್ನು ಹಾಕಿರಲಿಲ್ಲ. ಬಟ್ ಇವಾಗ ಹಾಕಿದ್ದೇನೆ. ಇದರ ಪ್ರೈಸ್ 100 ಗ್ರಾಮ್ಸಿಗೆ 200 ರುಪೀಸ್, ಫ್ರೀ ಶಿಪ್ಪಿಂಗ್ ಕೂಡ ಇರ್ತದೆ. ಇದು ತುಂಬ ಕಾಸ್ಟ್ಲಿ ಆಯಿತು ನೋಡಿದ ಹಾಗೆ. ಇದು ಅಂದರೆ ಅದರಲ್ಲಿ ತುಂಬ ವರ್ಕ್ ಇದೆ, ಯಾಕೆಂದರೆ ಆ ಮರದ ಹತ್ತಿರ ಹೋಗಿ ಅದನ್ನು ತೆಗೆದು ತಂದು ಅದನ್ನು ಪ್ಯಾಕೇಜಿಂಗ್ ಮಾಡುವಂಥದ್ದು, ಹಾಗೆ ಅದನ್ನು ಅದರ ಒಂದು ಹೈಜೀನ್ ಮತ್ತು ಆ ಒಂದು ಕ್ಲೆನ್ಲಿನೆಸ್ಸನ್ನು ಮೇಂಟೈನ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್. ಯಾಕೆಂದರೆ ಇದು 100% ನ್ಯಾಚುರಲ್, ಮರದಿಂದ ತೆಗೆದ ಕೂಡಲೇ ಪ್ಯಾಕಿಂಗ್ ಆಗಿ ಬರುವಂಥದ್ದು. ಅಂಥ ಒಂದು ಟ್ರಸ್ಟೆಡ್ ಇದರಿಂದ ಮಾತ್ರ ನಮಗೆ ಯೂಸ್ ಮಾಡಲಿಕ್ಕೆ ಆಗುವಂಥದ್ದಲ್ಲ. ಹಾಗಾಗಿ ಕಾಸ್ಟ್ಲಿ ಇದು ತುಂಬಾ. ಹಾಗೆ 100 ಗ್ರಾಮ್ಸಿಗೆ 200 ರುಪೀಸ್. 100 ಗ್ರಾಮ್ಸ್ ತಗೊಂಡ್ರೆ ನಿಮಗೆ ಆಲ್ಮೋಸ್ಟ್ 1 ಮಂತ್ ಯೂಸ್ ಮಾಡ್ಬೋದು, ಅಷ್ಟು ಸಿಗ್ತದೆ. ಅಂದರೆ ಕ್ರಿಸ್ಟಲ್ಸ್ ಒಂದು ಕ್ರಿಸ್ಟಲ್ ಹಾಕಿದರೂ ಕೂಡ ನಿಮಗೆ ತುಂಬ ಸಿಗ್ತದೆ ಅಲ್ಲ. ಹಾಗಾಗಿ ಇಲ್ಲಿ ನಾನು ವಾಟರ್ಮೆಲನನ್ನು ಕಟ್ ಕಟ್ ಮಾಡಿ ಒಂದು ಬೌಲಿಗೆ ಹಾಕ್ಕೊಂಡಿದ್ದೇನೆ. ಅದಕ್ಕೇ ನಿಮಗೆ ಎಷ್ಟು ಡಿಸೈರ್ಡ್ ಅಮೌಂಟ್ ಎಷ್ಟು ಬೇಕು ಅಷ್ಟು ನಾನಿಲ್ಲಿ ಒಂದು 2-3 ಟೇಬಲ್ ಸ್ಪೂನ್ನಷ್ಟು ಗೋಂದ್ ಕತೀರವನ್ನು ಹಾಕಿಕೊಟ್ಟಿದ್ದೇನೆ, ಬ್ಲೂಮ್ ಆಗಿರುವಂತಹ ಗೋಂದನ್ನು ಹಾಕಿಕೊಟ್ಟಿದ್ದೇನೆ. ಇದು ವಾಟರ್ಮೆಲನಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಎಲ್ಲೋ ಇತ್ತು, ಹಾಗೆ ನಾನು ಅದನ್ನೆಲ್ಲ ರಿಮೂವ್ ಮಾಡ್ಕೊಂಡಿದ್ದೇನೆ ಆಯಿತಾ. ಮತ್ತು ಬಿದ್ದ ವಾಟರ್ಮೆಲನನ್ನು ಕೂಡ ಹಾಕಲಿಕ್ಕುಂಟು, ನಾನು ಅದನ್ನೆಲ್ಲ ಕಟ್ ಮಾಡಲಿಕ್ಕೆ ಹೋಗಲಿಲ್ಲ, ಕೆಳಗೆ ಬಿದ್ದರೂ ಕೂಡ ಹಾಕ್ಕೊಳ್ಳಿ, ಪ್ಲೇಸ್ ಕ್ಲೀನ್ ಇದೆ ಆದರೆ ಪರವಾಗಿಲ್ಲ. ಇಲ್ಲಿ ನಾನು ಫ್ರೆಶ್ ಕ್ರೀಮ್ ನನ್ನ ಹತ್ರ ತಂದದಿತ್ತು, ಇದನ್ನು ಇಷ್ಟು ದಿನದೊಳಗೆ ಯೂಸ್ ಮಾಡಬೇಕಂತ ಇರ್ತದಲ್ಲ, ಹಾಗಾಗಿ ಫ್ರೆಶ್ ಕ್ರೀಮನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಫ್ರೆಶ್ ಕ್ರೀಮ್ ಇಲ್ಲದೇ ಇದ್ದರೆ ನೀವು ನಿಮಗೆ ಬೇಕಾದರೆ ಮಿಲ್ಕನ್ನು ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಮತ್ತು ಕಂಡೆನ್ಸ್ಡ್ ಮಿಲ್ಕ್ ಏನಿದ್ರು ನೀವು ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು. ಸ್ಕಿಮ್ಡ್ ಮಿಲ್ಕ್ ಇದ್ದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು, ಕಂಡೆನ್ಸ್ಡ್ ಮಿಲ್ಕನ್ನು ಕೂಡ ಯೂಸ್ ಮಾಡ್ಬೋದು. ಮತ್ತು ನಿಮಗೆ ನ್ಯಾಚುರಲ್ ಆಗಿ ಸ್ವೀಟ್ನರ್ ಬೇಕಾದರೆ ಜಾಗ್ರಿ ಆ್ಯಡ್ ಮಾಡ್ಬೋದು, ಅಥವಾ ಹನಿ, ಮೇಯ್ನಾಗಿ ಹನಿ ಯೂಸ್ ಮಾಡ್ಬೋದು. ಹನಿ ಯೂಸ್ ಮಾಡಿ ಕೂಡ ಮಾಡ್ಬೋದು. ಮತ್ತು ನೀವು ಓಟ್ಸ್ ಎಲ್ಲ, ನೀವು ಓವರ್ ನೈಟ್ ಓಟ್ಸ್ ಎಲ್ಲ ಮಾಡ್ತಾ ಇದ್ದೀರಾ ಆದರೆ ಆ ರೀತಿಯಲ್ಲಿ ಕೂಡ ಅದಕ್ಕೆ ಕೂಡ ನೀವು ಇದನ್ನು ಯಾವುದಕ್ಕೆ ನಿಮ್ಗೆ ಇಷ್ಟ ಬಂದದಕ್ಕೆ ಆ್ಯಡ್ ಮಾಡಿ ತಿನ್ಬೋದು ಆಯಿತಾ. ಅದೇ ಇದರದ್ದೊಂದು ನೇಚರ್, ಯಾವ ರೀತಿ ಬೇಕಾದರೂ ನೀವು ತಿನ್ಬೋದು, ಹೊಟ್ಟೆಗೆ ಹೋದರೆ ಆಯಿತು ಅಷ್ಟೇ ಇರುವಂಥದ್ದು.
ಈಗ ನಾನು ಈ ಫ್ರೂಟ್ ಬೌಲಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ತುಂಬಾ ಡೆಲಿಷಿಯಸ್ ಆಗಿರ್ತದೆ. ಹಾಗೆ ಸ್ಪೆಷಲ್ ಇದು ಫಲೂದ ತಿಂದ ಹಾಗೇ ಆಗ್ತದೆ ಆಯಿತಾ. ನಿಮಗೇನಾದರೂ ಬೇಕಾದರೆ ಟ್ರೈ ಮಾಡಿ ನೋಡಿ. ಸಿಂಪಲ್ ರೆಸಿಪಿ ವಾಟರ್ಮೆಲನ್. ಇದಕ್ಕೆ ನೀವು ಮಿಕ್ಸ್ ನಿಮಗೆ ಯಾವ್ದು ಇಷ್ಟ ಆಗ್ತದೆ ಆ ಫ್ರೂಟನ್ನು ಹಾಕ್ಕೊಳ್ಬೋದು. ಈಗ ಮುಸ್ಲಿಮರಿಗೆ ಇನ್ನೂ ಸ್ಟಾರ್ಟ್ ಆಗ್ತದೆ ಅಲ್ವಾ, ಇಫ್ತಾರಿದು ಸ್ನ್ಯಾಕ್ಸ್ ಎಲ್ಲ ಮಾಡಲಿಕ್ಕೆ ಇರ್ತದೆ. ನಿಮಗೆ ಈ ಫಾಸ್ಟಿಂಗನ್ನು ಓಪನ್ ಮಾಡಲಿಕ್ಕೆ ಇರ್ತದಲ್ಲ ಈವ್ನಿಂಗ್, ಏನಾದರೂ ಡ್ರಿಂಕ್ ಅಥವಾ ಫ್ರೂಟ್ ಸ್ಯಾಲಡ್ಸ್ ಎಲ್ಲ ನೀವು ಮಾಡೋದು ಜಾಸ್ತಿ ಅಲ್ಲ. ಈ ರೀತಿಯಲ್ಲಿ ಮಾಡಿದರೆ ನಿಮಗೆ ತುಂಬ ಹೆಲ್ತ್ ಬೆನಿಫಿಟ್ ಕೂಡ ಸಿಗ್ತದೆ, ಹಾಗೂ ಬಾಡಿ ಕೂಡ ಹೈಡ್ರೇಟೆಡ್ ಆಗಿರ್ತದೆ. ಹಾಗೆ ನಿಮಗೆ ಫ್ರೂಟ್ಸನ್ನು ಕನ್ಸ್ಯೂಮ್ ಮಾಡಿದ ಹಾಗೆ ಕೂಡ ಆಗ್ತದೆ. ನೀವೇನಿದ್ರೂ ಹೆಚ್ಚಾಗಿ ಯೂಸ್ ಮಾಡುವಂಥದ್ದು ಇದೆ ಅಲ್ವಾ ವಾಟರ್ಮೆಲನ್ಸ್ ಎಲ್ಲ, ಹಾಗೆ ಯಾರಿಗೆ ಬೇಕಾದರೂ ಯೂಸ್ ಮಾಡ್ಬೋದು ಆಯಿತಾ. ಯೂಸ್ ಮಾಡಿ ನೀವು ಟೇಸ್ಟ್ ಮಾಡಿ ನೋಡಿ. ನಾನಿಲ್ಲಿ ಟೇಸ್ಟ್ ಮಾಡಿ ತೋರಿಸ್ತಾ ಇದ್ದೇನೆ ಅಲ್ಲಿಂದ ಅಲ್ಲಿನೇ, ಯಾಕೆಂದರೆ ಇದು ಇನ್ನೂ ಕೂಡ ಕೂಲ್ ಆಗಲಿಲ್ಲ. ಬಟ್ ಇದನ್ನು ಫ್ರಿಜ್ಜಲ್ಲಿಟ್ಟು ಸರ್ವ್ ಮಾಡಿದರೆ ತುಂಬ ಟೇಸ್ಟಿ ಆಗ್ತದೆ, ತುಂಬ ಅಂದರೆ ತುಂಬ ಟೇಸ್ಟಿ. ಇದರೊಟ್ಟಿಗೆ ಒಂದು scoop ice cream, vanilla ice cream ಏನಾದರೂ ಇದ್ದರೆ ಅದನ್ನು ಹಾಕಿ ತಿಂದರೆ ವಾವ್, ಚೆರಿ ಆನ್ ಟಾಪ್ ಅಂತ ಹೇಳ್ತೇವಲ್ಲ ಹಾಗೆ ಅಷ್ಟು ಚೆನ್ನಾಗಿರ್ತದೆ. ನಾವು ಮಕ್ಕಳಿಗೆ ಕೂಡ ಕೊಡ್ಬೋದು, ನಾನು ಡೇಲನಿಗೆ ಕೂಡ ಕೊಡ್ತೇನೆ. ನೀವು ಅಂದರೆ ಮಕ್ಕಳಿಗೆ ಕಲಿ ಜೆಲ್ಲಿಯನ್ನು ಕೊಡ್ತಾ ಇದ್ದೀರ, ಒಂದೇ ಸಲ ಬಾಯಿಗೆ ಕೊಡೋದಲ್ಲ, ಯಾಕಂದರೆ ಚೋಕಿಂಗ್ ಹಜಾರ್ಡ್ ಕೂಡ ಇರ್ತದೆ, ಮಕ್ಕಳಿಗೆ ನುಂಗಲಿಕ್ಕೆ ಸಹ ಗೊತ್ತಾಗಬೇಕಲ್ಲ. ಹಾಗೆ ಇಂಥ ಮಕ್ಕಳಿಗೆಲ್ಲ ಕೊಡ್ಬೋದು. ಡೇಲನಿಗೆಲ್ಲ ನಾನು ಕೊಡ್ತೇನೆ, ಡ್ರಿಂಕ್ಸಿಗೆ ಹಾಕಿ ಕೊಡ್ತೇನೆ. ಏನಾದರೂ ಡ್ರಿಂಕನ್ನು ಮಾಡಿ ಕೊಡೋದಿದ್ದರೆ ಜ್ಯೂಸಸ್, ಲೆಮನ್ ವಾಟರ್ ಅಂಥದ್ದೆಲ್ಲ ಮಾಡಿ ಕೊಡುವಾಗ ಅದಕ್ಕೆ ಕೂಡ ಹಾಕಿ ಕೊಡ್ತೇನೆ. ಲೆಮನ್ ವಾಟರ್ ಅಂತ ಹೇಳಿ ಲೆಮನೇಡ್ ಮಾಡ್ತೇವಲ್ಲ ಅದು, ಅದರೊಟ್ಟಿಗೆ ಕೂಡ ಹಾಕ್ತೇನೆ ಆಯಿತಾ. ಅವನಿಗೆ ಇಷ್ಟ ಇದು, ಆದರೆ ಅವನಿಗೆ ಒಂದು ಸ್ವಲ್ಪ ಡೌಟ್ ಆಯಿತು ಅವನಿಗೆ, ಇದೇನು ಈ ಥರ ಕೊಡ್ತಾ ಇದ್ದಾರಲ್ಲ ಅಂತ ಹೇಳಿ. ಅಂದರೆ ಅಷ್ಟು ದೊಡ್ಡ ಬೌಲಲ್ಲಿ ಕೊಡೋದಿಲ್ಲ, ಒಂದು ಕೋಪಲ್ಲಿ ಹಾಕಿ ಕೊಡುವಂಥದ್ದು ಫ್ರೂಟ್ ಸ್ಯಾಲಡನ್ನು ಊಟದ ನಂತರ, ಅಥವಾ ಅವನು ಊಟ ಮಾಡೋದಿಲ್ಲ ಇವಾಗ, ಮೊನ್ನೆ ಹುಷಾರಿರಲಿಲ್ಲಲ್ಲ ಹಾಗೆ. ಹಾಗೆ ಈ ರೀತಿದೆಲ್ಲ ಕೊಟ್ಟರೆ ಅವನಿಗೆ ಟಮಿ ಕೂಡ ಫುಲ್ ಇರ್ತದೆ, ಹಾಗೂ ಇಮ್ಯುನಿಟಿ ಕೂಡ ಬೂಸ್ಟ್ ಆಗ್ತದೆ ಇದರಲ್ಲಿ. ಓವರಾಲ್ ಹೇಳಬೇಕಂತ ಹೇಳಿದರೆ ನನಗೆ ಇವಾಗ ಅನ್ನಿಸ್ತದೆ ನಿಮಗೆ ಗೊತ್ತಾಗಿರ್ತದೆ ಗೋಂದ್ ಅಂದರೆ ಏನು, ಗೋಂದ್ ಕಟೀರ ಅಂದರೆ ಏನಂತ ಹೇಳಿ. ಗೋಂದನ್ನು ಪೋಸ್ಟ್ಪಾರ್ಟಮ್ ಪೀರಿಯಡಲ್ಲಿ ಲಡ್ಡು ಎಲ್ಲ ಮಾಡ್ತಾರಲ್ಲ, ಗೋಂದನ್ನು ತುಪ್ಪದಲ್ಲಿ ಫ್ರೈ ಮಾಡಿದರೆ, ನಾನು ಆಗ ತೋರಿಸಿದೆ ಅಲ್ಲ ಒಂದು ಚಿಕ್ಕ ಚಿಕ್ಕ ಕ್ರಿಸ್ಟಲ್ಸ್ ಅದು, ಇದು ನಾನೀಗ ಯೂಸ್ ಮಾಡಿರುವಂಥದ್ದು ಗೋಂದ್ ಕಟೀರ ಆಯಿತಾ, ಅದು ಫೋಟೋದಲ್ಲಿ ತೋರಿಸಿದೆಲ್ಲ. ಅದನ್ನು ತುಪ್ಪದಲ್ಲಿ ಫ್ರೈ ಮಾಡಿದರೆ ಅದು ಈ ಇದು ಸಿಗ್ತದೆ ಅಲ್ವಾ, ಎಂತ ಹೇಳ್ತಾರೆ ಇದು ಮಂಡಕ್ಕಿ ಅಂತ ಹೇಳ್ತಾರೆ, ಚರ್ಮುರಿ ಮಾಡ್ತಾರಲ್ಲ, ಇದು ಹೇಗೆ ಏನು ಹೇಳ್ತಾರೆ ಅಂದರೆ ಒಂದು ದಪ್ಪ ಆಗಿ ಬರ್ತದೆ ನೋಡಿ ಎಣ್ಣೆಯಲ್ಲಿ ಹಾಕುವಾಗ, ಹಾಗೆಯೇ ಇದು ಕೂಡ ದಪ್ಪ ಆಗಿ ಬರ್ತದೆ ಆಯಿತಾ ಫ್ರೈ ಆದಾಗ. ಮತ್ತು ಅದರದ್ದು ಲಡ್ಡು ಎಲ್ಲ ಮಾಡ್ತಾರೆ. ಸೊ ಅದು ಕೂಡ ತುಂಬಾ ಒಳ್ಳೆಯದು. ನೀವು ಅಂದ್ಕೊಳ್ಬೋದು ನಾನು ಈಸಿಲಿ ಮೇಂಟೈನ್ ಮಾಡ್ತಾ ಇರ್ತೇನೆ ಕೆಲಸ ಮಾಡುವಾಗ ಅಂತ. ನನಗಿವತ್ತು ಟೋಟಲಿ ಒಂದು 4-5 ಕೇಕ್ಸ್ ಇದೆ ಮಾಡಲಿಕ್ಕೆ, ನಾಳೆ ಕೊಡಲಿಕ್ಕಿರುವಂಥದ್ದು, ಬಟ್ ಇವತ್ತೇ ಮಾಡಬೇಕಲ್ಲ ಹಾಗೆ. ಹಾಗೆ ನಾನಿಲ್ಲಿ ಮಕ್ಕಳನ್ನ ಹೀಗೆ ಇಟ್ಕೊಂಡು ನೋಡ್ತಾನೇ ಕೆಲಸ ಮಾಡುವಂಥ, ಯಾಕೆಂದರೆ ಒಂದು ಗಳಿಗೆ ಆಚೆ ಈಚೆ ಹೋದರೆ ಕೂಡ ಏನಾದರೂ ಒಂದು ಆಗ್ತದೆ. ಮತ್ತು ಇವತ್ತು ಹಾಗೆ ಕೆಲಸ ಮಾಡ್ತಿರುವ ವಾಟರ್ ಮೆಲನ್ ಅವನಿಗೆ ಕೊಡಲಿಕ್ಕೆ ಹೋಗಿದ್ದ. ಹಾಗೆ ತುಂಬ ಜಾಗ್ರತೆ ಮಾಡಿ ಮಾಡುವಂಥದ್ದು. ಹಾಗಾಗಿ ನಾನು ತುಂಬ ಹಾರ್ಡ್ ವರ್ಕ್ ಮಾಡಿ ವೀಡಿಯೋಸನ್ನು ಹಾಕ್ತೇನೆ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಆನ್ಲೈನ್ ಸ್ಟೋರ್ನಲ್ಲಿ ಈ GOND KATIRA lunch boxes, bento style lunch boxes affordable ಪ್ರೈಸಲ್ಲಿ ಇದೆ. ಎಲ್ಲ ಐಟಮ್ ನಾನು ಸೇಲ್ ಮಾಡುವಂಥದ್ದು. ಫ್ರೀ ಡೆಲಿವರಿ ಕೂಡ ಇರ್ತದೆ ಆಯಿತಾ, ನಿಮಗೆ ಡೆಲಿವರಿ ಚಾರ್ಜಸ್ ಪೇ ಮಾಡಲಿಕ್ಕೆ ಇರೋದಿಲ್ಲ. ಹಾಗೆ ಹನಿ ಇದೆ ನಮ್ಮದು, ನಮ್ಮ ಮನೆಯಲ್ಲೇ ಆದಂತಹ ಜೇನಿದೆ, ಅರ್ಧ ಲೀಟರ್ 1 ಲೀಟರ್ ಇದಿದೆ. ಹಾಗೆ ಕ್ಯಾಶ್ಯೂಸ್ ಕೂಡ ಇದೆ, ಬೇಕಾದವರು ಪರ್ಚೇಸ್ ಮಾಡಿ. ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರಿಗೆ ವಾಟ್ಸಪ್ ಮಾಡಿದರೆ ಆಯಿತು. ವಾಟ್ಸಪ್ಪಲ್ಲಿ ನಾನು ಯಾವಾಗಲೂ ಆ್ಯಕ್ಟಿವ್ ಇರ್ತೇನೆ ಹಾಗೂ ರಿಪ್ಲೈ ಕೂಡ ಮಾಡ್ತೇನೆ. ಕಾಲ್ ಮಾಡಲಿಕ್ಕೆ ಹೋಗಬೇಡಿ, ನನಗೆ ಮಾತಾಡುವಷ್ಟು ಟೈಮ್ ಇರೋದಿಲ್ಲ ಹಾಗೂ ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ನಾಯ್ಸ್ ಇರ್ತದೆ ಅಂತ ಹೇಳಿದರೆ ನನಗೆ ಮಾತಾಡಲಿಕ್ಕೆ ಕಷ್ಟ ಆಗ್ತದೆ ಹಾಗೂ ನನಗೆ ಟೈಮ್ ಕೂಡ ಇರೋದಿಲ್ಲ. ನೀವು ಜಸ್ಟ್ ವಾಟ್ಸಪ್ ಮಾಡಿದರೆ ಆಯಿತು, ನಾನು ಅಲ್ಲೇ ಡೀಟೇಲ್ಸನ್ನು ಕೊಡ್ತೇನೆ ಆಯಿತಾ. ಆಲ್ ಓವರ್ ಇಂಡಿಯಾ ಡೆಲಿವರಿ ಇದೆ, ತುಂಬ ಜನರಿಗೆ ಡೌಟ್ ಇದೆ, ಎಲ್ಲ ಕಡೆ ಡೆಲಿವರಿ ಇದೆ ಆಯಿತಾ. ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ಪಲ್ಲಿ. Thank you so much for watching. Bye.